ಮೈ ಫ್ರೆಂಡ್ಸ್ ್ ಫಾರ್ ಮಾರ್ನಿಂಗ್ ಪ್ರಿಯ ಸ್ನೇಹಿತರೆ ಈ ಮುಂಜಾನೆ ನಿಮ್ಮೆಲ್ಲರನ್ನು ನೋಡುವುದು ಸಂತೋಷ ಮೆಡಿಟೇಟಿಂಗ್ ಆನ್ ಸಂತೋಷಿಂಗ್ ಅಪೊಸಲ ಕೃತಿಗಳು ಒಂದು ನೋಡಿಕೊಳ್ಳುವ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದುವಿರಿ ಮೈ ಫ್ರೆಂಡ್ಸ್ ಯು ಲುಕಿಂಗ್ ಫಾರ್ ದಿಸ್ ಪವರ್ ನೀವು ಈ ಬಲವನ್ನು ಪಡೆಯುವುದಕ್ಕಾಗಿ ಎದುರು ನೋಡುತ್ತಿದ್ದೀರಾ ಯು ವಾಂಟ್ ಈ ಉನ್ನತವಾದ ಬಲವು ನಿಮ್ಮನ್ನು ತುಂಬಿಕೊಳ್ಳಬೇಕು ಮೈ ಡಿಯರ್ ನೀವು ಪವಿತ್ರಾತ್ಮನಿಂದ ತುಂಬಾ ಬಲವು ನಿಮ್ಮ ಮೇಲೆ ಇಳಿದು ಬರುವುದು ಸತ್ಯ ವೇದದಲ್ಲಿ ಪೇತ್ರನ ಜೀವಿತದಲ್ಲಿಯೂ ಇದೇ ನಡೆಯಿತು ಫಿಶರ್ಮನ್ ಅವನು ಒಬ್ಬ ಸಾಮಾನ್ಯ ಬೆಸ್ಟನ್ ಆಗಿದ್ದಾನುಲ್ವೇ ಫ್ರಮ್ ಡಿಫಿಕಲ್ಟ್ ಸಿನ್ ಭಯವುಳ್ಳವನು ಗೊಂದಲಕ್ಕೊಳಗಾದವನು ಕಷ್ಟದ ಪರಿಸ್ಥಿತಿಯಲ್ಲಿ ಓಡಿ ಹೋಗುವವನು ಆಗಿದ್ದನು ಈವನ್ ದೊ ಹೀ ವಾಸ್ ಡಿಸೈಪಲ್ ಆಫ್ ಜೀಸಸ್ ಅವನು ಯೇಸುವಿನ ಶಿಷ್ಯನಾಗಿದ್ದರೂ ಕೂಡ ಒನ್ ಸಮ್ವನ್ ವುಡ್ ಆಸ್ಕ್ ಹಿಮ್ ಅಬೌಟ್ ಜೀಸ್ ಯಾರಾದರೂ ಅವನಲ್ಲಿ ಯೇಸುವಿನ ಬಗ್ಗೆ ಕೇಳಿದಾಗ ಈ ಡೆನೈಟ್ ಜೀಸಸ್ ತ್ರೀ ಟೈಮ್ ಯೇಸುವನು ಮೂರು ಬಾರಿ ಅಲ್ಲಗಳದನು ಇ ವಾಸ್ ಸೋ ಅ ಫ್ರೀಡ ಆಫ್ ಕಾನ್ಫಂಟೇಶನ್ ಮುಖಾಮುಖಿ ಮಾತಾಡಲು ಹೆದರುತ್ತಿದ್ದನು ಆ್ಯನ್ ವಿ ಸಿ ಹೌ ದ ಸೇಮ್ ಪೀಟರ್ ಅದೇ ಪೇತನ ಜೀವಿತ ಮುಂದೆ ಬದಲಾದದನ್ನು ನೋಡುತ್ತೇವೆ ಪಂಚಾಶತಮ ದಿನದಂದು ಶಿಷ್ಯರೆಲ್ಲರೂ ಪವಿತ್ರ ಆತ್ಮನಿಂದ ಅಭಿಷೇಕಿಸಲ್ಪಟ್ಟಾಗ ಪೀಟರ್ನ ಜೀವಿತ ಬದಲಾಯಿತು ಆಫ್ ದ ವಾರಿಯರ್ಸ್ಟುಡ್ ಫಾರ್ ದ ನೇಮ್ ಆಫ್ ಜೀಸಸ್ ಅವನು ಯೇಸುವಿನ ನಾಮಕ್ಕಾಗಿ ನಿಲ್ಲುವ ವೀರನಾದನು ಪರ್ಫಾಮಿಂಗ್ ಸೈನ್ಸ್ ವಂಡರ್ಸ್ ಇನ್ ಮೆರಕ್ ಅದ್ಭುತ ಸೂಚಕ ಕಾರ್ಯಗಳನ್ನು ಮಾಡುವವನಾದನು ಎಲ್ಲ ಎಲ್ಲರಿಗಿಂತ ಮೊದಲು ನಿಂತನು ಕಮ್ಸ್ ಮೈ ವೇ ಬಿ ಏನೇ ನನ್ನ ಮುಂದೆ ಬಂದರು ನಾನು ಯೇಸುವಿಗಾಗಿ ನಿಲ್ಲುತ್ತೇನೆ ಅಂದನು ಗಾಡ್ಸ್ ಅಂದೇ ನಿಲ್ಲೇ ದೇವರ ಬಲವು ಅವನಲ್ಲಿ ಬಂದಿತು ಅಂಡ್ ಲೇಮ್ ಮ್ಯಾನ್ ಸ್ಟುಡ್ ಕುಂಟನು ಎದ್ದು ನಡೆದಾಡಿದನು ಈವನ್ ಹಿಸ್ ಶಾಡೋಕಲ್ ಪೀಪಲ್ ಅವನ ನೆರಳು ಕೂಡ ಜನರಲ್ಲಿ ಅದ್ಭುತವನ್ನು ಮಾಡಿತು

ಟು ಬಿಡ್ ಬೈ ದ ಲಾಡ್ ದೇವರಿಂದ ಉಪಯೋಗಿಸಲ್ಪಡುವುದಕ್ಕಾಗಿ ಬೇಕಾದ ಯಾವುದೂ ನನ್ನಲ್ಲಿಲ್ಲ ಟುಡೇಟ್ ಪ್ರಿಯರೇ ದೇವರು ನಿಮ್ಮ ಮೇಲೆ ಪವಿತ್ರಾತ್ಮ ಸುರಿಸಲಿದ್ದಾನೆ ಯುಲ್ ಬಿ ಫಿಲ್ಡ್ ವಿತ್ವ ಆತನ ಬಲದಿಂದ ತುಂಬಲ್ ಪಡಲಿದ್ದೀರಿ ಆತನ ಶಕ್ತಿಯಿಂದ ಫಿಲ್ಡ್ ವಿತ್ ಆತನ ಜ್ಞಾನದಿಂದ ಫಿಲ್ಡ್ ವಿತ್ ಕಾನ್ಫಿಡೆನ್ಸ್ ಆತನ ವಿಶ್ವಾಸದಿಂದ ಟು ಗೋ ಫೋರ್ಡ್ ಮುಂದೆ ಸಾಗಲು ಸೈನ್ಸ್ ಅದ್ಭುತಗಳನ್ನು ಸೂಚಕ ಕಾರ್ಯಗಳನ್ನು ಮಾಡಲು ಯೆಸ್ ಈವನ್ ದ ಸ್ಮಾಲ್ ಪ್ರೇಯರ್ ಫ್ರೈಡ್ The small service that you do, the small act that you do, will have so much of power, and people will say, ಡಿಫ್ರೆಂಟ್ ಜನರು ಹೇಳುವರು ನಿಮ್ಮಲ್ಲಿ ನಿಮ್ಮಲ್ಲಿ ಏನೋ ವಿಶೇಷತೆ ಇದೆ ಇಲ್ ಬಿ ದ ದ ಹೋಲಿ ಹೋಲಿ ವರ್ಕಿಂಗ್ ಕಾರ್ಯ ಮಾಡುವನು ಸೊ ರಿಸೀವ್ ದಿಸ್ ಪವರ್ ಈ ಬಲವನ್ನು ಪಡೆದುಕೊಳ್ಳುವ ಆಸ್ ವಿ ವೆಲ್ಕಮ್ ಟು ನಮ್ಮ ಜೀವಿತಕ್ಕೆ ಪವಿತ್ರಾತ್ಮನನ್ನು ಸ್ವೀಕರಿಸುವ ಲಾ ಥ್ಯಾಂಕ್ ಯು ಅಸ್ ಆಫ್ ಕ್ಯಾರಿಂಗ್ ಯೂ ಇನ್ ಲೈಫ್ ನಿನ್ನನ್ನು ಹೊಂದಿಕೊಳ್ಳುವ ಭಾಗ್ಯವನ್ನು ನೀಡಿದ್ದಕ್ಕಾಗಿ ನನಗೆ ಸ್ತೋತ್ರ ಯು ಔಟ್ ಆನ್ ದೇವರೇಪಲ್ಸ್ ಿನದಂದು ನಿನ್ನ ಶಿಷ್ಯರಿಗೆ ಪವಿತ್ರಾತ್ಮನನ್ನು ನೀಡಿದಂತೆ ಟುಡೇಟ್ ನಿನ್ನ ಮಕ್ಕಳ ಮೇಲೆ ಪವಿತ್ರಾತ್ಮನನ್ನು ಸುರಿಸುಕ್ಸ್ ಬಲಹೀನತೆಗಳು ಅವರಿಂದ ಹೊರಟು ಹೋಗಲಿಂಗ್ಸ್ ಇದು ನನ್ನ ಬಲಹೀನತೆ ಎಂದು ಹೇಳುವ ಪ್ರತಿಯೊಂದು ವಿಷಯಗಳು ಕೂಡ All the qualities they are ashamed of. Lord, turn it around. Give them your confidence. Give them your strength. Give them your power. Give them your wisdom. And let them be a changed person today. As you enter into their life, Lord, turn their life around. And ಅಮೂಲ್ಯ ಸಹೋದರಿ ಮೇರಿ ಫಿಲೋಮನ ನಿಮ್ಮೊಂದಿಗೆ ಸೇರಿ ಸರ್ಗುಣ ಮತ್ತು ಹರ್ಷ ಅವರಿಗೆ

ಧರ್ಮೋಪದೇಶ ಕಂಡ ಇಪ್ಪತ್ತೆಂಟು ಪ್ರಕಾರ ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ ನಿಮ್ಮನ್ನು ಪವಿತ್ರ ಜನರಾಗಿ ಸ್ಥಾಪಿಸಲಿ ಎಂದು ಇಲ್ಲಿ ಹೇಳಲ್ಪಟ್ಟಿದೆ ತಂದೆಯೇ ಸರ್ಗುಣ ಮತ್ತು ಹರ್ಷ ಅವರಿಗೆ ಸೇವೆಯಲ್ಲಿ ಆಶೀರ್ವಾದ ಮಾಡು ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಎಲ್ಲ ರೀತಿಯ ಆರ್ಥಿಕ ಆಶೀರ್ವಾದಗಳಿಂದ ತುಂಬು Pastor Santosh and Sunita with grace in the ministry and the growth in the school. ಸೇವೆಯಲ್ಲಿ ನಿನ್ನ ಕೃಪೆ ಮತ್ತು ಶಾಲೆ ನಡೆಸುವುದರಲ್ಲಿ ನಿನ್ನ ಬೆಳವಣಿಗೆಯನ್ನು ಅನುಗ್ರಹ ಮಾಡು ಮಾಡುಂಡರ್ ಒಳ್ಳೆಯ ಉತ್ತಮ ವ್ಯಾಸಂಗ ಮಾಡಲಿ ಮತ್ತು ಅದ್ಭುತ ಜೀವನ ಸಂಗಾತಿ ಹೊಂದಲಿ ಅಮೋಕ್ ಎಸ್ ಪಾಲ್ ಗ್ರೈಟ್ ಖುಷಿ ಕರ್ತನೆ ಜ್ಞಾನ ಹೊಂದಲಿ ಉತ್ತಮ ರೀತಿಯಲ್ಲಿ ಸಾಧಿಸಲಿ ಖುಷಿ ಉತ್ತಮ ಭವಿಷ್ಯವನ್ನು ಹೊಂದಲಿ ಪರೀಕ್ಷೆ ನಂತರ ಕರ್ತನೆ ಕರ್ತನೆಯವರನ್ನು ಸ್ಥಾಪಿಸುನಾಥ್ ಸಹೋದರಿ ಮೇರಿ ಫಿಲೋಮನ ಮತ್ತು ಸಭಾಪಾಲಕರಾದ ಕುಮಾರ್ ಅವರು ಒಳ್ಳೆಯ ಆರೋಗ್ಯ ಹೊಂದಲಿ ಪರಲೋಕದ ಎಲ್ಲ ಆನಂದ ಹೊಂದಲಿ ಯೇಸುವಿನ ನಾಮದಲ್ಲಿ ಆಮೇನ್